ನೀವೇನೋ ನಿಮ್ಮ ಕೈಯಲ್ಲಿ ಪೆನ್ನಿದೆ, ಅಧಿಕಾರ ಇದೆ ಅಂತೇಳಿ ಒಂದು ಒಳ್ಳೆ ಯೋಜನೆ ತರಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಮೊನ್ನೆ ಬಡ್ಜೆಟ್ ಆಗಿದೆ, ಇಡೀ ಬುಕ್ಕು 2 ಸಲ 3 ಸಲ ಓದ್ದೆ ನಾನು, ಇಲ್ಲ ಇನ್ನೆಲ್ಲಾದ್ರೂ ಇಟ್ಟಿದ್ದಾರೇನೋ, ಬಚ್ಚಿಟ್ಟಿದ್ದಾರೇನೋ ಅಂತ. ಎಲ್ಲೂ ಚಿಕ್ಕಬಳ್ಳಾಪುರ ಕಾಣ್ತಾ ಇಲ್ಲ, ಎಲ್ಲೂ ಕೋಲಾರ ಕಾಣ್ತಾ ಇಲ್ಲ, ಎಲ್ಲೂ ಬಯಲುಸೀಮೆ ಜಿಲ್ಲೆಗಳು ಕಾಣ್ತಾ ಇಲ್ಲ. ಇವ್ರ ಘನಕಾರ್ಯಗಳು ಒಂದೊಂದು ಹೇಳ್ತಾ ಹೋದ್ರೆ ಆ ಕಾಂಗ್ರೆಸ್ ಸ್ಥಳೀಯ ನಾಯಕರುಗಳು ಅಷ್ಟೇ ರೀ, ಎಲ್ಲ ಎಲ್ಲ ನರಸತ್ತಂಗ ಆಗೋಗವ್ರು. ಇಲ್ಲಿನ ಕೂಡಾಗೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಸೇರ್ಬೇಕಾಗಿರುವಂತ ಏನು ಕೂಡ ಇದೆಯಲ್ಲ, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ, ಅದಕ್ಕೆ ಗೌರಿ ಬಿದ್ದೂರ್ನವ್ರನ್ನ ಕರ್ಕೊಂಡು ಬಂದು ಮಾಡಿದ್ದಾರೆ. ಇಲ್ಲೇನು ಕಾಂಗ್ರೆಸ್ ಲೀಡರ್ಸ್ ಇದ್ದಾರ ಸತ್ತಿದಾರ ಗೊತ್ತಿಲ್ಲ ನನಗೆ.